ಎಲ್ಲರಿಗೂ ನಮಸ್ಕಾರ, ಅತ್ತೆ ಮನೆ ರುಚಿಗೆ ಸ್ವಾಗತ. ಇವತ್ತು ಗಸಗಸೆ ಹಾಲು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅರ್ಧ ಕಪ್ಪು ಒಣಗಿರೋ ತೆಂಗಿನ ತುರಿ, ಬಾದಾಮಿ ಗಸಗಸೆ ಎರಡು ನೆನೆಸಿಟ್ಕೊಂಡಿದ್ದೀನಿ. 4-4 ಟೀ ಸ್ಪೂನು, ಒಂದು 20 ಬಾದಾಮಿ ಬೀಜ ಹಾಕಿದ್ದೀನಿ. 50 ಗ್ರಾಮು ಕಲ್ಸಕ್ಕರೆ, ಅರ್ಧ ಲೀಟ್ರ್ ಹಾಲು. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಸಣ್ಣ ಜಾರ್ ತಗೊಳ್ಳಿ. ಅದಕ್ಕೆ ತುರಿದಿಟ್ಟಿರೋವಂಥ ಒಣಕೊಬ್ಬರಿ, ನೆನೆಸಿ 1 ಅವರ್ ನೆನೆಸಿರೋಂಥ ಗಸಗಸೆ, ಬಾದಾಮಿ ಬೀಜ ಹಾಕ್ತಾಯಿದ್ದೀನಿ. ಹಾಕಿ ನುಣ್ಣಕ್ಕೆ ಪೇಸ್ಟ್ ಥರ ಮಾಡ್ಕೋಬೇಕಿಲ್ಲ ಅಂದರೆ ಟೇಸ್ಟ್ ಇರಲ್ಲ. ಈಗ ನುಣ್ಣಕ್ಕೆ ಪೇಸ್ಟ್ ಥರ ಆಡಿಸ್ಕೊಳ್ಳೋಣ ಇದನ್ನು ಒಂದೆರಡು ನಿಮಿಷ. ಈಗ ಆಗಿದೆ ಇದು. ಈ ರೀತಿ ನುಣ್ಣಕ್ಕೆ ಪೇಸ್ಟ್ ಥರ ಆಡಿಸ್ಕೋಬೇಕು. 2 ನಿಮಿಷ ನುಣ್ಣಕ್ಕೆ ಆಡಿಸಿದ್ದೀರಿ. ಸ್ಟವ್ ಹಚ್ಬಿಟ್ಟು ಒಂದು ಮೀಡಿಯಮ್ ಸೈಜ್ ತಪ್ಪಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇವಾಗ ರುಬ್ಬಿಟ್ಕೊಂಡಿರೋಂಥದ್ದು ಬಾದಾಮಿ ಗಸಗಸೆದು ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನೀರು ಎಷ್ಟು ಬೇಕೋ ಹಾಗೆ ಹಾಕ್ಕೊಳ್ಳಿ ಹಂಗೇನೇ, ಯಾಕೆ ಅಂದರೆ ಹಾಲಿರುತ್ತಲ್ವ, ನಿಮ್ಗೆ ನೀರು ಎಷ್ಟು ಪ್ರಮಾಣ ಬೇಕೋ ಅಷ್ಟು ಹಾಕ್ಕೊಂಡು ಆಮೇಲೆ ಹಾಲು ಹಾಕಿ. ಅರ್ಧ ಲೀಟ್ರ್ ಹಾಲು ಒಂದು 4 ಜನಕ್ಕೆ ಆಗುತ್ತೆ. ಹಾಕ್ಬಿಟ್ಟು ನೀಟಾಗಿ ಕಲಸ್ಬೇಕು, ಉಕ್ಕೋಗ್ಬಾರ್ದು. ಇದು ಇರೋ ಲೆಕ್ಕ ಸಿಮ್ಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಕುದಿಸ್ಬೇಕು, ಹಸಿ ವಾಸನೆ ಹೋಗೋ ತನಕ. ಈಗ ನಾನು ಒಂದು 2 ಲೋಟ ಆಗಷ್ಟು ನೀರು ಒಯ್ದಿದ್ದೀನಿ. ಹಾಲು ಅರ್ಧ ಲೀಟ್ರ್ ಹಾಕ್ತೀನಿ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನ ಈಗ ಚೆನ್ನಾಗಿ ಕುದಿಸೋಣ ಒಂದು 4 ನಿಮಿಷ. ನೀಟಾಗಿ ಕುದಿಸಿದ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಗಸಗಸೆದು ಬಾದಾಮಿ ಬೀಜದ ಹಸಿ ವಾಸನೆ ಹೋದರೆ ಅವಾಗ ಚೆನ್ನಾಗಿರುತ್ತೆ. ಆಮೇಲೆ ಹಾಲು ಹಾಕೋಣ. ಹಾಲು ಹಾಕಿ ಒಂದು ಕುದಿ ಹಾಕಿಸ್ಕೊಂಡ್ರೆ ಸಾಕು. ಈಗ ಸಿಮ್ಮಲ್ಲಿ ಇಟ್ಕೊಂಡು 4 ನಿಮಿಷ ಇದನ್ನು ಕುದಿಸ್ತೀನಿ. ಈಗ ಕೆಂಪು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಕಲ್ಸಕ್ಕರೆನೇ ಹಾಕಬೇಕು. ಹಾಕ್ಬಿಟ್ಟು ಕುದಿ ಹಾಕ್ಬಿಟ್ಟಿದ್ದೀನಿ. ಕಲ್ಸಕ್ಕರೆ ಇಲ್ಲ ಅಂದರೆ ಅಕಸ್ಮಾತು ಮನೇಲಿರೋದು ನಾವು ಯೂಸ್ ಮಾಡೋ ಸಕ್ಕರೆನೇ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಈಗ ಆಗಿದೆ, 4 ನಿಮಿಷ ಆಗಿದೆ ಕುದ್ದು. ಈಗ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಈಗ ಆಗಿದೆ ಇದು ಕರೆಕ್ಟಾಗಿ. ಇನ್ನೊಂದು ಚೂರು ಕುದಿ ಬಂದಮೇಲೆ ಇನ್ನೊಂದು ನಿಮಿಷ ಕುದಿಸಾದ್ಮೇಲೆ ಇಳಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಇದೀಗ ಆಗಿದೆ. ಇದು ತಂಪು ಸಾಂಬಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೊಡಿ, ನೀವು ಕುಡೀರಿ, ತಂಪಾಗಿರುತ್ತೆ. ಈಗ ಗಸಗಸೆ ಹಾಲು ಸರ್ವ್ ಮಾಡ್ಕೊಂಡಿದ್ದೀನಿ, ಟೇಸ್ಟ್ ಮಾಡೋಣ. ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.